ಸಮಯ ನಮ್ಮೆಲ್ಲರ ಜೀವನದ ಅತ್ಯಂತ ಅಮೂಲ್ಯವಾದ ಸಂಪತ್ತು. ಆದರೂ ನಾವು ಪ್ರತಿದಿನ ಅನಗತ್ಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಅದರ ಮೌಲ್ಯವನ್ನು ಬಿಟ್ಟು ಬಿಡುತ್ತೇವೆ. ನಮ್ಮ ಮನಸ್ಸು ಸಮಯವನ್ನು ಹೇಗೆ ವ್ಯರ್ಥ ಮಾಡುತ್ತಿದೆ ಎಂಬುದನ್ನು ನಾವು ಯೋಚಿಸುತ್ತೇವೆ. ನಿನ್ನೆ ಮಾಡಿದ ಆ ಅನಾವಶ್ಯಕ ಫೇಸ್ಬುಕ್ ಸ್ಕ್ರೋಲ್, ಗೆಳೆಯರ ಜೊತೆ ಮಾಡುವ ಅತಿಯಾದ ಚರ್ಚೆಗಳು, ಅಜ್ಞಾನದಿಂದ ಜಾಲದಲ್ಲಿ ಕಳೆಯುವ ಗಂಟೆಗಳು, ಇವುಗಳು ನಿಮ್ಮ ಕನಸುಗಳನ್ನು ದೂರಕ್ಕೆ ತಳ್ಳುತ್ತಿರುವುದು ನಿಮಗೆ ಗೊತ್ತೇ? ನಿಮ್ಮ ಮುಂದಿನ ಯಶಸ್ಸು ಇಂದಿನ ನಿಮ್ಮ ಸಮಯವನ್ನು ಹೇಗೆ ಬಳಸುತ್ತಿದ್ದೀರಿ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಸಕಾರಾತ್ಮಕ ಚಟುವಟಿಕೆಗಳಲ್ಲಿ ಸಮಯ ಹೂಡಿರಿ, ಹೊಸ ಜ್ಞಾನವನ್ನು ಕಲಿಯಿರಿ, ಆರೋಗ್ಯವನ್ನು ಗಮನಿಸಿ, ನಿಮ್ಮ ಗುರಿಗಳತ್ತ ಸಾಗಿರಿ. ಸಮಯ ವ್ಯರ್ಥ ಮಾಡುವುದು ಎಂದರೆ ನಿಮ್ಮ ಕನಸುಗಳ ವಂಚನೆ ಮಾಡುವುದು. ನೀವು ನಿಮ್ಮ ಜೀವನದ ಪೈಲಟ್ ಆಗಿ ನಿರ್ಧರಿಸಿರಿ, ಸಮಯವನ್ನು ಕಂಟ್ರೋಲ್ ಮಾಡಿ, ನಿಮ್ಮ ಕನಸುಗಳನ್ನು ಸಾಧಿಸಿರಿ. ಇಂದೇ ಪ್ರಾರಂಭಿಸಿ, ನಾಳೆ ಎಂದು ವಿಳಂಬ ಮಾಡಬೇಡಿ. ನೀವು ಶಕ್ತಿಯುತ, ಪ್ರೇರಿತ ಮತ್ತು ಗುರಿಯ ಮೇಲೆ ದೃಢ ನಂಬಿಕೆಯಿಂದ ಇರುತ್ತೀರಿ. ನಿಮ್ಮ ಸಮಯವೇ ನಿಮಗೆ ದೊರೆತ ಅತ್ಯಂತ ಅಮೂಲ್ಯವಾದ ಉಡುಗೊರೆ. ಅದನ್ನು ವ್ಯರ್ಥ ಮಾಡಬೇಡಿ, ಅದನ್ನು ಉಪಯೋಗಿಸಿ, ನೀವು ಬಯಸಿದ ಜೀವನವನ್ನು ನಿರ್ಮಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.